ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಪ್ಪತ್ತ ಆರನೆಯ ಪದ್ಯದ ಬಳಿಕದ ಒಂದು ವಚನ. ಅದು ಹೀಗಿದೆ: ಅಂತು ಸೊಗೈಸೆ ಪಾಡುವ ಮಂಗಳರ ಮಂಗಳಂ, ಓದುವ ರುಚೆಗಳು ಪರಸುವ ಪರಕೆಗಳು ಮೆಸೆಯೇ ಪಸೆಯೊಳಿರ್ದು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಂತು ಸೊಗೈಸೆ ಪಾಡುವ ಮಂಗಳರ ವಂಗಳು, ಓದುವ ರುಚೆಗಳು ಪರಸುವ ಪರಕೆಗಳು ಮೆಸೆ ಪಸೆಯೊಳಿರ್ದು. ಆವಾಗ ಅಂತು ಸೊಗೈಸೆ, ಹಾಗೆ ಸೊಗಸು ಉಂಟಾಗುತ್ತಿರಲು, ಪಾಡುವ ಮಂಗಳರವು, ಮದುವೆಯ ಸಂದರ್ಭದಲ್ಲಿ ಹಾಡುವಂತಹ ಮಂಗಳ ಗೀತೆಗಳು, ಓದುವ ರುಚಿಗಳು, ವೇದಗಳ ಶ್ಲೋಕಗಳನ್ನು ರುಚಿಗಳು ಅಂತ ಹೇಳ್ತೇವೆ, ವೇದ ಪಾರಂಗನೆ ವೇ ವೇದ ಪ ಪಠಣವು ಆಗುತ್ತಿರಲು, ಪರಸುವ ಪರಕೆಗಳು ಮೆಸೆ, ಹರಸುವಂತಹ ಹಾರೈಕೆಯ ನುಡಿಗಳು ಕೂಡ ಒಟ್ಟಿಗೆ ಕೇಳಿ ಬರುತ್ತಿರಲು, ಕಂಡು ಬರುತ್ತಿರಲು, ಹಸ್ ಪಸೆಯಿಳಿದು ಹಸೆಮಣೆಯಲ್ಲಿ ಕುಳಿತುಕೊಂಡು ಮುಂದೆ ಏನಾಯಿತು ಎನ್ನುವುದನ್ನು ಎಪ್ಪತ್ತ ಏಳನೆಯ ಪದ್ಯದಲ್ಲಿ ಪಂಪ ವರ್ಣಿಸ್ತಾನೆ.